ರೈತ ಬಾಂಧವರೇ ನಮಸ್ಕಾರ. ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಹೇಮಗಿರಿ ಬಂಡಿಹೊಳೆ ಅಂತ ಏನ್ ಹೇಳ್ತೀವಿ, ಸೊ ಆ ಒಂದು ಜಾಗದಲ್ಲಿ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರ ದನಗಳ ಜಾತ್ರೆ ನಡೀತಾ ಇದೆ. ನಾನ್ ಸದ್ಯಕ್ಕೆ ನಿಮ್ಮನ್ನ ಈ ಒಂದು ದನಗಳ ಜಾತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಇಲ್ಲಿ ಒಬ್ರು ರೈತರು ಸ್ವಲ್ಪ ಡ್ರಾಪ್ ಮಾಡಿದ್ರು. ಮೈನ್ ರೋಡ್ ಇಂದ ಒಂದು ಒಳಗಡೆ ಏನ್ ಹೋಗ್ತೀವಿ, ಸೊ ಅಲ್ಲಿ ತನಕ ಅವರು ನನಗೆ ಡ್ರಾಪ್ ಮಾಡಿದ್ರು. ಒಂದ್ ಸ್ವಲ್ಪ ನನಗೆ ಶಾರ್ಟ್ ಬೇಕಾಗಿತ್ತು, ಹಾಗಾಗಿ ಅವರು ನನಗೆ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಕೂಡ ಧನ್ಯವಾದವನ್ನ ತಿಳಿಸ್ತಾ ಈ ಒಂದು ವಿಡಿಯೋವನ್ನ ಶುರು ಮಾಡ್ತಾ ಇದ್ದೀನಿ. ಈ ಒಂದು ದನಗಳ ಜಾತ್ರೆ ಗುರುವಾರ ದಿನನೇ ಸ್ಟಾರ್ಟ್ ಆಗಿದೆ. ಇನ್ನು ಹಲವಾರು ದಿನ ಇರುತ್ತೆ. ರೈತರು ತಮ್ಮ ರಾಸುಗಳನ್ನ ಕೊಂಡುಕೊಳ್ಳಲು ಹಾಗೆ ಮಾರಾಟ ಮಾಡಲು ಈ ಒಂದು ಜಾತ್ರೆಗೆ ಬರಬೇಕಾಗಿ ನಮ್ಮ ಒಂದು ಚಾನೆಲ್ ಕಡೆಯಿಂದ ನಿಮ್ಗೆ ಸ್ವಾಗತವನ್ನ ಬಯಸ್ತಾ ಇದೀವಿ. ಸದ್ಯಕ್ಕೆ ಜಾತ್ರೆ ಬಗ್ಗೆ ನಿಮ್ಗೆ ಪರಿಚಯವನ್ನ ಮಾಡ್ಕೊಡ್ತೀನಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ಹೇಳಿ ಸರ್. ಮಂಜೇಗೌಡ, ಗಂಗನಹಳ್ಳಿ,
ಮಂಜೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ? ಎಲ್ಲಿ ಬರುತ್ತೆ ಸರ್ ಅದು? Ganganahalli, K R Pete taluk.
K R Pete taluk.
Okay, ಈಗ ಈ ಒಂದು ಜಾತ್ರೆ ಹೇಮಗಿರಿ ಜಾತ್ರೆ ನಡೀತಾ ಇದೆಯಲ್ಲ, ಏನು ಅನಿಸ್ತದೆ ನಿಮಗೆ?
ಏನಂದ್ರೆ ಖುಷಿ ಅನಿಸ್ತದೆ.
ಖುಷಿ ಅನಿಸ್ತಾ ಇದೆಯಾ?
ಹಾಂ,
ಎಷ್ಟು ಜೊತೆ ಏರುಗಳನ್ನ ಕರ್ಕೊಂಡು ಬಂದಿದ್ದಾರಾ?
ಒಂದೇ ಜೊತೆ.
ಒಂದೇ ಜೊತೆ. ಏನಲ್ಲಾಗಿದೆ ಇದಕ್ಕೆ?
ಇದೀಗ ಎಲ್ಲ ಇನ್ನೂ ಸರ್ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಒಂದು ಐವತ್ತು ಸಾವಿರ ಹೇಳ್ತಾಯಿದ್ದೆ.
ಐವತ್ತು ಸಾವಿರ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ಲು ಅಂದ್ರೆ ಒಂದು ನಲ್ವತ್ತೈದು.
ನಲ್ವತ್ತೈದು. ಓಕೆ. ಎಲ್ಲ ಮೇವೆಲ್ಲ ಏನೇನು ಹಾಕ್ತಾಯಿದ್ದೀರಾ?
ಮೇವು ಬೂಸ ಹಿಂಡಿ ಪಾಲಿಸ್ ತೋಡು ಹುಲ್ಲು.
ಹಾಂ, ಓಕೆ. ನಾವು ತಮ್ಮ ನಂಬರ್ ಹೇಳ್ತೀರಾ?
ಹಾಂ, six three double six one five three double one four
ಹೇಳಿ. ಹಾಂ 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 double one five. Okay, thank you thank you.
one double one four.
ಮಾತಾಡ್ತೀರಾ? ಬನ್ನಿ, ನಾ ಕೇಳ್ತೀನಿ, ಮಾತಾಡಿ ಬನ್ನಿ. ಯಾರು? ನಮಸ್ಕಾರ,
ಆಯ್ತು ಆಯ್ತು ಹೇಳಿ.
ತಮ್ಮ ಹೆಸರು?
ಕುಮಾರ ಅಂತ.
ಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಉಳ್ಳಿಗಂಗಳಿಂದ ಕೆ ಆರ್ ಪೇಟೆ ತಾಲೂಕು.
ಉಡಿಗಂಗನಹಳ್ಳಿ, ಕೆ ಆರ್ ಪೇಟೆ ತಾಲೂಕು. ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಎರಡು ಜೊತೆ ಕಟ್ಕೊಂಡ್ ಬಂದ್ವಿ.
ಎರಡು ಜೊತೆ. ಇದೇನಾ?
ಇವೇ ಒಂದು ಜೊತೆ, ಇವು ಕಪ್ಪು ಒಂದು ಜೊತೆ.
ಫೋನ್ ಮ್ಯೂಟ್ ಮಾಡಿ. ಏನಲ್ಲಾಗಿದೆ ಸರ್ ಇದಕ್ಕೆ?
ಇವು ಆರ್ ಆರ್ ಅಲ್ಲ ಸರ್.
ಆರ್ ಆರ್ ಎಲ್. ಏನೇನು ಮೇವು ಹಾಕ್ತೀರಾ ಇದಕ್ಕೆ?
ಇವಕ್ಕೆ ಅಲ್ಜೋಳ ನುಚ್ಚು, ಕಡಲೆ ಹಿಂಡಿ, ರವೆ ಬೂಸ, ಹುಳ್ಳಿಕಾಯಿ, ಹುಲ್ಲು,
ಹಾಂ, ರವೆ ಬೂಸ, ಓ ಒಣಲ್ಲು. ಓಕೆ. ಗದ್ದೆ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಎಲ್ಲ ಗದ್ದೆ ಕೆಲಸ, ಗಾಡಿ ಕೆಲಸ ಎಲ್ಲ ಎಲ್ಲ ಮಾಡಿ.
ಎಲ್ಲ ಎಲ್ಲ ಮಾಡಿಸ್ತಾ ಇದ್ದೀರಾ? ಓಕೆ. ಏನು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ ರೇಟು?
ಇಪ್ಪ ಒಂದು ಇಪ್ಪತ್ತೈದು ಹೇಳ್ತೇವೆ ಸರ್.
ಒಂದು ಇಪ್ಪತ್ತು. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಇದನ್ನು?
ಫೈನಲು ಅಂದ್ರೆ ಒಂದು ಹತ್ತರ ಕಮ್ಮಿ ಬಿಡಂಗಿಲ್ಲ ಬಿಡಂಗಿಲ್ಲ.
ಒಂದು ಹತ್ರ ಕಮ್ಮಿ ಬಿಡೋದಿಲ್ಲ. ಇದು ನಿಮ್ಮದೇನಾ?
ಇವು ನಮ್ಮ ಅಲ್ಲ ಇಲ್ಲ ಸರ್.
ಇದು ಏನು ಹಾಲಲ್ಲ? ಅದೇ ಹಾಲಲ್ಲ.
ಹ್ಞೂ ಅಲ್ಲಲ್ಲ
ಇದಕ್ಕೆ ಎಲ್ಲ ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಇಲ್ಲ ಇಲ್ಲ ಏನು ಪಾರ್ಟಿಸ್ ಮಾಡಿ ಇಲ್ಲ ಇಲ್ಲ ಪಾರ್ಟಿಸ್ ಮಾಡಿ.
ಇನ್ನೂ ಪ್ರಾಕ್ಟೀಸ್ ಮಾಡಿಸ್ತಾ ಇಲ್ಲ. ಇದಕ್ಕೆಲ್ಲ ಮೇವೆಲ್ಲ ಚೆನ್ನಾಗಿ ಕೊಡ್ತಾ ಇದ್ದೀರಾ?
ಹಾಂ, ಮೇವು ಕೊಡ್ತಾಯಿದ್ದೀವಿ,
ಇದು ಹಾಲು ಹಾಲೇನಾದರೂ ಹಾಕ್ತಾಯಿದ್ದೀರಾ?
ಹಾಲು ಹಾಕ್ತಾಯಿದ್ದೀವಿ.
ಎಷ್ಟು ಲೀಟ್ರ್ ಹಾಕ್ತಾಯಿದ್ದೀರಾ ಹಾಲು ಡೈಲಿ?
ಬೆಳಿಗ್ಗೆ ಹೊತ್ತು ಊರಲ್ಲಿದ್ದಾಗ ಒಂದೊಂದು ಒಂದೊಂದು ಲೀಟ್ರ್ ಹಾಕ್ತಾಯಿದ್ದೋ.
ಹಾಂ, ಈಗ ಓಕೆ.
ಈಗ ಜಾತ್ರೆಗೆ ಬಂದಮೇಲೆ ಇಲ್ಲ.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಸುಳಿ ಸುದ್ದಿ ಹೇಳ್ತಾರೆ.
ಹಾಂ, ಏನು ರೇಟ್ ಹೇಳ್ತಾಯಿದ್ದೀರಾ ಸರ್ ಇದಕ್ಕೆ?
ಇವಕ್ಕೆ ಎಂಬತ್ತು ಸಾವಿರ ಹೇಳ್ತಾ ಇದ್ದೋ.
ಹಾಂ ಹಾಂ ಓಕೆ.
ಬೆಳಿಗ್ಗೆ ಇದೊಂದು ಕೊಟ್ಬಿಟ್ಟು ನಲ್ವತ್ತೈದಕ್ಕೆ
ಈಗ ಅದಕ್ಕೂ ಒಂಟಿ ಆಯ್ತಲ್ಲ, ಕೂಟ ಹಾಕ್ಬೇಕಾ?
ಅದು ಒಂಟಿ ಆಯಿತು.
ಕೂಟ ಹಾಕ್ಬೇಕಾ ಏನು?
ಇಲ್ಲ ಕೂಟ ಹಾಕ್ಬೇಕು.
ಹಾಂ, ಓಕೆ ಓಕೆ. ಈಗ ಸದ್ಯಕ್ಕೆ ಇದೊಂದು ಮಾರಾಟಕ್ಕಿದೆಯಾ?
ಒಂದು ಜೊತೆ ಸುಮಾರು ರೇಟಿಗೆ
ಏನು ರೇಟು ಹಂಗಾದ್ರೆ ಅದಕ್ಕೆ ಒಂಟಿ?
ಅದು
ನಲ್ವತ್ತು ಹೇಳ್ತಾ ಇದ್ದೀರಾ ಹಂಗಾದ್ರೆ?
ಅದು ಅದು ನಲ್ವತ್ತೈದು ಸಾವಿರನೇ ಬಾಳ್ಬೇಕು ಸರ್.
Okay fine. ತಮ್ಮ ನಂಬರ್ ಹೇಳ್ತೀರಾ ಸರ್? ನಿಮ್ಮ phone number double nine zero one nine five eight seven two seven ಇದೇನಾ?
ಸರಿ sir, ಸರಿ ಸರ್.
ಹೌದಾ, ಸರಿ ಸರ್, thank you sir. ನಮಸ್ಕಾರ, ತಮ್ಮ ಹೆಸರು?
ಹೇಳಿ. ನಮಸ್ಕಾರ, ನಮ್ಮ ಹೆಸರು ಮನೋಜ್ ಅಂತ.
ಮನೋಜ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ಕುಂದೂರು ಅಂತ, ಇಲ್ಲಿ ಭಾರತೀಪುರ ಪಕ್ಕ ಕೇರ್ಪೇಟೆ ಹತ್ರ.
ಕುಂದೂರು ಎಲ್ಲಿ ಬರುತ್ತೆ ಸರ್? ಕೆ ಆರ್ ಪೇಟೆ ಹತ್ರ. ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವೊಂದು ಏಳು ಜೊತೆ ಇದೆ.
ಏಳು ಜೊತೆ ಕರ್ಕೊಂಡು ಬಂದಿದ್ದೀರಾ?
ಹಾಂ,
ಈಗ ಕೈಲಿ ಹಿಡ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಇದಕ್ಕೆ.
ಅಲ್ಲಾಗಿಲ್ಲ, ಹಾಲಲ್ಲು ಕರುಗಳು.
ಹಾಂ, ಕರುಗಳು ಇವೇನು ಅಂದ್ರೆ ಎಂಟು ಎಂಟು ತಿಂಗಳು ಇರಬೇಕು.
ಎಷ್ಟು ತಿಂಗಳಾಗಿದೆ? ಎಂಟು ತಿಂಗಳಾ? ಓಕೆ, ಏನು ರೇಟ್ ಹೇಳ್ತಾ ಇದ್ದಾರೆ ಇದಕ್ಕೆ?
ಇವು ಎಪ್ಪತ್ತೈದು ಹೇಳ್ತಿದ್ವಿ.
ಎಪ್ಪತ್ತೈದು ಹೇಳ್ತಾ ಇದ್ದೀರಾ.
ಹಾಂ,
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ ಈಗ ಸದ್ಯಕ್ಕೆ?
ನಾವು ಮಾಮೂಲಿ ಅನ್ನೋದು ಬೆಣ್ಣೆ ಮತ್ತು ಇದಾಕ್ತೀವಿ, ಹುಲ್ಲು, ಹಿಂಡಿ, ಮೊಟ್ಟೆ.
ಹಾಂ, ಓಕೆ, ಹಾಂ ಹಾಂ. ಏನು ರೇಟ್ ಹೇಳ್ತಾ ಇದ್ದೀರಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಎಪ್ಪತ್ತೈದು ಹೇಳ್ತಿದ್ದೀವಿ ಇದಕ್ಕೆ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದು?
ಫೈನಲ್ ಅಂದರೆ ಎಪ್ಪತ್ತು ಸಾವಿರ ಅಷ್ಟೇ.
ಎಪ್ಪತ್ತು. ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ.
ಓಕೆ, ಎಪ್ಪತ್ತು ಫೈನಲ್ ಅಂದರೆ ಎಪ್ಪತ್ತಕ್ಕಾ?
ಹಾಂ, ಎಪ್ಪತ್ತು.
ಈಗ ಈ ಕಡೆ ಇದು ಇದು ಹಾಲಲ್ಲು
ಇವು ಎರಡಲ್ಲು, ಒಂದು ಎರಡಲ್ಲ ಅದು.
ಎರಡಲ್ಲ? ಎರಡಲ್ಲ ಎರಡಲ್ಲ.
ಇನ್ನು ಅಲ್ಲ, ಇನ್ನೂ ಅಲ್ಲಾಗ್ತಾವೆ ಇವು.
ಹಾಂ,
ಇನ್ನೂ ಅಲ್ಲ ಆಗಿಲ್ಲ, ಈಗ ಇನ್ನೇ ಆಯ್ತವೆ.
ಈಗ ಆಗತ್ತೆ.
ಹ್ಞೂ,
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಇವಕ್ಕೆಲ್ಲ ಎಂಬತ್ತು.
ಎಂಬತ್ತು ಹೇಳ್ತಾ ಇದ್ದೀರಾ?
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಅಂದರೆ ಎಂಬ ಎಪ್ಪತ್ತೈದು ಕೊಡ್ತೀವಿ.
ಎಪ್ಪತ್ತೈದಕ್ಕೆ ಬಿಡ್ತೀರಾ?
ಹಾಂ ಹಾಂ, ಗಾಡಿ ಎಲ್ಲ ಚೆನ್ನಾಗಿ ಹೋಗ್ತವೆ ಇವು.
ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ? ಚೆನ್ನಾಗಿ ಹೋಗ್ತದೆ.
ಹಾಂ,
ಓಕೆ, ಬನ್ನಿ ಹಂಗೇನೆ. ಓಕೆ ಸರ್, ಇದು ಏನಲ್ಲಾಗಿದೆ ಸರ್ ಇದು?
ಅದು ನಾಲ್ಕಲ್ಲ ನಾಲ್ಕಲ್ಲಾಗಲ್ಲ ಅದು ಒಂದು ಅಲ್ಲ, ಒಂದು ಅಲ್ಲಾಗಿಲ್ಲ.
ಅದಲ್ಲಾಗದೆ ಇದಲ್ಲಾಗಿಲ್ಲ.
ಹೌದಾ, ಇದಕ್ಕಲ್ಲಾಗಿದೆಯಾ?
ಇದು ಅಲ್ಲಾಗಿದೆ,
ಇದಕ್ಕಲ್ಲಾಗಿದೆ. ಏನಲ್ಲಾಗಿದೆ ಇದಕ್ಕೆ?
ಎರಡಲ್ಲು ಅಲ್ಲಾಗಿಲ್ಲ.
ಎರಡಲ್ಲ, ಇದಕ್ಕಿನ್ನ ಅಲ್ಲಾಗಿಲ್ಲ. ಇದೇನು ಒಂಟಿ ಒಂಟಿನಾ ಜೊತೆ ಮಾಡಿಬಿಟ್ಟಿದ್ದೀರಾ?
ಇಲ್ಲ ಜೊತೆ. ಹಾಂ, ಅದು ಸ್ವಲ್ಪ ಸೋಸ್ಬಿಟ್ಟಿದ್ರು ಎಲ್ಲ, ಮೇವು ಗೀವು ಆಗ್ತಾಯಿಲ್ಲ ಅವ್ರು.
ಓಕೆ, ಏ
ಈಗ ಒಂದು ಸ್ವಲ್ಪ ನಿಗಾ ಮಾಡ್ತಾರೆ ನಮ್ಮ ಹುಡುಗ ತಂದು.
ಏನು ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವಕ್ಕೆಲ್ಲ ಐವತ್ತು ಸಾವಿರ.
ಐವತ್ತು ಸಾವಿರ.
ಹ್ಞೂ, ಫೈನಲ್ ಅಷ್ಟೇ ಬಿಡೋದು ಇವಾಗ ಐವತ್ತೇ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? ಹಾಂ, ಐವತ್ತೇನು.
ಹ್ಞೂ,
ಓಕೆ, ಈಗ ಇದು ಸರ್ ಇದು ಏನು ರೇಟ್ ಹೇಳ್ತಾ ಇದ್ದೀರಾ ಸರ್?
ಇನ್ನೂ ಅಲ್ಲ ಏನೂ ಆಗಿಲ್ಲ, ಕಳಿಸಿ ಇನ್ನೂ.
ಅಲ್ಲ, ಹಾಂ, ಕಡ್ಸು.
ಹಾಂ, ಕಟ್ಸ್ಕೊಳ್ಳಿ ಇವು.
ಓಕೆ, ಏನು ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಎಂಬತ್ತೈದು.
ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀರಾ?
ಹಾಂ, ಗಾಡಿ ಹೋಗ್ತವೆ, ಹೊಲೊಳಗೆ ಹೋಗ್ತವೆ.
ಎಲ್ಲ ಎಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀರಾ?
ಹಾಂ,
ಈಗ ನಿಮ್ಮ ಮನೆಗೆ ಬಂದ್ಬಿಟ್ಟು ಇನ್ ಕೇಸ್ ಏನಾದರೂ ಇಲ್ಲಿ ಜಾತ್ರೆಯಲ್ಲಿ ವ್ಯಾಪಾರ ಆಗಿಲ್ಲ ಅಂತಂದರೆ ಬಂದು ಕೇಳಿದ್ರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಓಕೆ, ಏನು ನಂಬರ್ ಹೇಳಿ ತಮ್ಮದು?
Six three six two six eight four five double two.
Thank you sir. ಇದು ಕೊನೆಯಲ್ಲಿದೆಯಲ್ಲ, ಇದು ನಿಮ್ಮದೇನಾ?
ಅದು ನಮ್ಮದೇ ಇದು.
ಏನು ಏನಲ್ಲಾಗಿದೆ ಸರ್ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಅಣ್ಣ, ಅಲ್ಲಾಗಿಲ್ಲ.
ಇದಕ್ಕೂ ಅಲ್ಲಾಗಿಲ್ವಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಎಂಬತ್ತು,
ಎಂಬತ್ತು. ಫೈನಲು ಎಪ್ಪತ್ತೈದು ಬಂದರೆ ಬಿಡ್ತೀರಾ?
ಎಪ್ಪತ್ತೈದು ಬರ್ತೀವಿ.
ಓಕೆ, ಈಗ ಸದ್ಯಕ್ಕೆ ಒಟ್ಟು ಎಷ್ಟು ಜೊತೆ ಕರ್ಕೊಂಡು ಬಂದಿದ್ದೀರಾ ಈಗ ನೀವು?
ಈಗ ಆರು ಜೊತೆವೆ, ಒಂದು ಜೊತೆ ಮಾರಾಕ್ತೀವಿ.
ಒಂದು ಜೊತೆ ಮಾರಿದ್ರಾ?
ಹ್ಞೂ, ಹಾಂ, ಮಾರಾಟ.
ಮಾರಾಟ ಆಯಿತಾ? ರೈತರೆಲ್ಲ ಬರ್ತಾ ಇದ್ದಾರಾ?
ಹಾಂ, ಬರ್ತಿದ್ದಾರೆ.
ಓಕೆ ರೈತರು ತಮ್ಮ ರಾಸುಗಳನ್ನ ನೋಡಿ ಯಾವ ಥರ ತೊಳಿತಾ ಇದ್ದಾರೆ. ಸೊ ಇದು ಹೇಮಗಿರಿ ಜಾತ್ರೆಯಲ್ಲಿ ಸದ್ಯಕ್ಕೆ ಶನಿವಾರ ನಾವು ಬಂದಿರೋದು. ಶನಿವಾರ ಸುಮಾರಾಗಿ ರಾಸುಗಳು ಸೇರಿದೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ. ಮಂಜುನಾಥ್.
ಮಂಜುನಾಥ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಒಡ್ರಳ್ಳಿಗೆ ಹೋಯ್ದ ಕೊಬ್ಬೇರಕ್ಕೆ ಈಗ ತಾನೇ ಬಂಡಿ ಒಳಗೆ ಬರ್ತಾ ಇದ್ದೀವಿ ಜಾತ್ರೆಗೆ.
ಈಗ ಬ ಜಾತ್ರೆಗೆ ಬರ್ತಾ ಇದ್ದೀರಾ.
ಹಾಂ,
ಏನು ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮೂರಲ್ಲಿ ಒಂದು ನಲ್ವತ್ತೈದು ಜೊತೆ ಬಂಡಿ ಒಳಗೆ.
ಈಗ ನೀವು ಕೈಲಿ ಹಿಡ್ಕೊಂಡಿದ್ರಲ್ಲಿ ಏನಲ್ಲಾಗಿದೆ ಸರ್ ಇದು?
ಇದು ಹೊಸಬಾಯಿ ಅಂತ.
ಹೊಸಬಾಯಿ.
ಹ್ಞೂ,
ಏನು ಮಾರಾಟಕ್ಕ ಏನು?
ಮಾರಾಟಕ್ಕೆ.
ಏನು ರೇಟ್ ಹೇಳ್ತಾ ಇದ್ದೀರಾ?
ನಮಗೆ ಒಂದು ಇಪ್ಪತ್ತಾಗವೆ, ಒಂದು ಇಪ್ಪತ್ತಾಗ ಬಂದರೆ ಗಂಟು ಬಿಡ್ತೀವಿ, ಬಂದರೆ ಒಂದು ಎರಡು ಸಾವಿರ ಲಾಭ ಬಿಡ್ತೀವಿ, ಎರಡು ಸಾವಿರ ಲಾಭ ಬಿಡ್ತೀವಿ.
ಒಂದು ನಿಮಗೆ ಒಂದು ಇಪ್ಪತ್ತಾಗತ್ತೆ. ನೀವು ಎಷ್ಟಕ್ಕೆ ಮಾರಾಟ ಮಾಡೋಣ ಅಂದ್ಕೊಂಡಿದ್ದೀರಾ? ಲಾಭಕ್ಕೂ ಬಿಡ್ತೀರಾ? ಓಕೆ, ಗಾಡಿ ಎಲ್ಲ ಓಡಿಸ್ತಾ ಇದ್ದೀರಾ?
ಹಾಂ, ಹಾಂ, ಜಾ ಜಾತ್ರೆ ಹೆಂಗೆ ಮಾಡಿದ್ರೆ ಚೆಂದ ಅನುಕೂಲ.
ಏನು ಅನಿಸ್ತಾ ಇದೆ ನಿಮಗೆ ಜಾತ್ರೆ? ಚಂದ್ರ ಚೆನ್ನಾಗಿ ಮಾಡಿದಾರೆಲ್ಲ, ಅನುಕೂಲ ಎಲ್ಲ ಇದೆಯಾ ಜಾತ್ರೆನಲ್ಲಿ?
ಹಾಂ, ಚೆನ್ನಾಗಿ ಮಾಡಿದ್ದಾರೆ, ಅನುಕೂಲ ಇದೆ, ಎಲ್ಲ ಎಲ್ಲ ಐತೆ.
ನೀರು ನೆರಳೆಲ್ಲ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Nine eight four five double six nine six one four.
Thank you. ಈಗ ಇಲ್ಲೂ ಒಂದಷ್ಟು ರಾಸುಗಳಿದೆ, ಅವರನ್ನು ಸದ್ಯಕ್ಕೆ ಮಾತಾಡ್ಸೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ. ನವೀನ್ ಅಂತ.
ನವೀನ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಇಲ್ಲೇ ಕೃಷ್ಣಾಪುರ ಅಂದ್ಬಿಟ್ಟು ಒಂದು ಐದು ಕಿಲೋಮೀಟ್ರ್ ಆಗುತ್ತೆ.
ಹೇಮಗಿರಿಯಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ, ಕೆ ಆರ್ ಪೇಟೆ ತಾಲೂಕು.
ಒಂದು ಐದು ಕಿಲೋಮೀಟ್ರ್ ಆಗುತ್ತೆ, ಕೇರ್ಪೇಟೆ ತಾಲೂಕು.
ಸೊ ಈ ಒಂದು ರಾ ಜಾತ್ರೆಗೆ ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದಾರೆ?
ನಾವು ಎರಡೂವರೆ ಜೊತೆ ಐತೆ,
ಎರಡೂವರೆ ಜೊತೆ ಅಂದರೆ ಒಂದು ಒಂಟಿ ಇದೆಯಾ?
ಒಂದು ಒಂಟಿ ಇದೆ, ಎರಡು ಜೊತೆ ಇದೆ.
ಎರಡು ಜೊತೆ ಇದೆ.
ಹಾಂ
ಓಕೆ ಸರ್, ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದು?
ಹಾಂ ಇದು ಅಲ್ಲ, ಯಾವುದು ಅಲ್ಲಾಗಿಲ್ಲ, ಇದು ಯಾವುದು ಅಲ್ಲಾಗಿಲ್ಲ.
ಯಾವುದೂ ಅಲ್ಲಾಗಿಲ್ಲ. ಇದು ಒಂಟಿನ ಇದು?
ಇದು ಒಂಟಿ ಸರ್, ಖರ್ಚು ಮನೆ ಖರ್ಚು ಮನೇಲಿ ಹುಟ್ಟಿದ್ದು.
ಓಕೆ, ಈಗೇನು ಕೂಟ ಹಾಕ್ತೀರಾ ಇಲ್ಲ ಏನು?
ಇಲ್ಲ ಕೂಟ ಹಾಕಲ್ಲ, ಒಂಟಿ ಬಂದರೆ ಒಂಟಿನೇ ಕೊಟ್ಬಿಡ್ತೀವಿ.
ಒಂಟಿ ಬಂದರೆ ಒಂಟಿ ಕೊಟ್ಬಿಡ್ತೀರಾ?
ಹ್ಞೂ ಸರ್, ಅದಕ್ಕೆ ಮೂವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ? ಮೂವತ್ತೈದು ಹೇಳ್ತಾ.
ಹ್ಞೂ ಒಂದು ಇಪ್ಪತ್ತೈದು ಸಾವಿರಕ್ಕೆ ಬಂದರೆ ಕೊಟ್ಬಿಡ್ತೀವಿ
ಫೈನಲ್ ಅಂದರೆ ಇಪ್ಪತ್ತೈದಕ್ಕೆ ಬಂದರೆ ಕೊಡ್ತೀರಾ? ಓಕೆ, ಅದು ಬಿಟ್ಟರೆ ಬೇರೆ ಯಾವುದಿದೆ?
ಸರ್. ಇವು ಮನೆಯ ದನ, ಇವು ಮನೇಲಿ ಕೆಲಸ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ.
ಓಕೆ,
ಉಳುಮೆ ಮಾಡೋಕ್ಕೆ ನಾವು ವರ್ಷ ಪೂರ್ತಿ ಇಟ್ಕೊಂಡಿದ್ದೀವಿ, ಉಳುಮೆ ಮಾಡ್ತೀವಿ ಇವರಲ್ಲಿ.
ಉಳುಮೆ ಮಾಡ್ತೀರಾ?
ಹ್ಞೂ ಅಲ್ಲಾಗಿಲ್ಲ ಸರ್, ಇದನ್ನು ಅಲ್ಲಾಗಿಲ್ಲ, ಹಾಲಲ್ಲಿ.
ಇದಕ್ಕೇನು ಅಲ್ಲಾಗಿದೆಯಾ ಏನಾಗಿದೆ ಸರ್? ಅಲ್ಲ, ಹಾಲಲ್ಲ. ಓಕೆ, ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಅರವತ್ತೈದು. ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ?
ಫೈನಲ್ ಅನ್ನೋ ಒಂದು ಐವತ್ತೈದು ಸಾವಿರ ಬಂದರೆ ಕೊಡ್ತೀವಿ
ಓಕೆ, ಇದು ಕೊನೆಯದಾಗಿ ಇದು.
ಸರ್. ಇದು ಈಗ ನಾವು ಬುಕ್ ಜಾತ್ರೆ ತಗೊಬಂದಿದ್ದೀವಿ ಎತ್ತುಗಳು, ಇವು ಕರುಗಳು.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
ಹ್ಞೂ ಒಂದು ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಒಂದು ಲಕ್ಷದ ಅರವತ್ತೈದು ಸಾವಿರ.
ಹ್ಞೂ
ಇದರಲ್ಲಿ ಏನು ಉಳುಮೆ ಮಾಡ್ತಿದ್ರಲ್ಲ ಇಲ್ಲ?
ಉಳುಮೆ ಮಾಡ್ತಿದ್ವಿ, ಉಳುಮೆ ಮಾಡಿ ಈಗ ಜಾತ್ರೆ ಬಂದಿದ್ದೀವಿ ನಾವು, ನಮ್ಮ ಪಕ್ಕದ ಊರು ಜಾತ್ರೆ ಅಲ್ವಾ ಅಂದ್ಬಿಟ್ಟು.
ಓಕೆ, ಈಗ ನೀವು ಇದು ಕೊಡೋದಿದ್ರೆ ಎಷ್ಟು ಹೇಳ್ತೀರಾ ಸರ್ ಇದು?
ಹ್ಞೂ ಸರ್, ಫೈನಲ್ ಒಂದು ಐವತ್ತೈದು ಬಂದರೆ ಕೊಡ್ತೀವಿ.
ಒಂದು ಐವತ್ತೈದು ಬಂದರೆ ಕೊಡ್ತೀರಾ?
ಹ್ಞೂ
ಓಕೆ, ಈಗ ನೀವು ಮನೆಯಲ್ಲಿ ಮೇವು ಏನೇನು ಹಾಕ್ತಿರ್ತೀರಾ?
ಮನೆಯಲ್ಲಿ ಮೇವು ಮಾಮೂಲಿ ಒಣಹುಲ್ಲು ಹಾಕ್ತೀವಿ, ಮತ್ತು ಕಡ್ಡಿ ಇದೆ, ತೋಟ ಇದೆ ನಮ್ಮದು.
ಹಾಂ ಹಾಂ
ಕಡ್ಡಿ, ಜೋಳದ ಕಡ್ಡಿ, ನೆಪರ್ ಎಲ್ಲ ಹಾಕ್ತೀವಿ ಮನೆ ಹತ್ರ.
ಹಾಂ ನೇಪಿಯರ್ ಹುಲ್ಲೆಲ್ಲ ಹಾಕ್ತೀರಾ?
ನೆಪೇರಿ ಹುಲ್ಲೆಲ್ಲ ಹಾಕ್ತೀವಿ.
ಇದು ಹಿಂಡಿ ಬೂಸ ಎಲ್ಲ ಮಾಮ್.
ಹಿಂಡಿ ಬೂಸ, ಜೋಳದ ನುಚ್ಚು ಎಲ್ಲ ಕೊಡ್ತೀವಿ.
ಹಾಂ, ಈಗ ಎಲ್ಲದಕ್ಕೂ ಕೆಲಸ ಮಾಡಿಸ್ತೀರಲ್ವಾ?
ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ. ಎಲ್ಲಕ್ಕೂ ಕೆಲಸ ಮಾಡ್ತೀವಿ ನಾವು ರೈತರು.
ಎಲ್ಲ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತೀರ?
ಹ್ಞೂ ಹೌದು,
ಓಕೆ, ಮನೆ ಹತ್ರ ಬಂದರೆ ಇನ್ ಕೇಸ್ ಇಲ್ಲ ಆಗಲಿಲ್ಲ ಅಂದರೆ ಮನೆ ಹತ್ರ ಬಂದರೆ ಕೊಡ್ತೀರಾ ವ್ಯಾಪಾರ?
ಹಾಂ ಖಂಡಿತ ಖಂಡಿತ ಕೊಡ್ತೀವಿ. ನಾವು ನಾಟಿ ಹಸುಗಳನ್ನು ಇಟ್ಕೊಂಡಿದ್ದೀವಿ, ಕರಾಕಸುಗಳನ್ನು ಇಟ್ಕೊಂಡಿದ್ದೀವಿ.
ತಮ್ಮ ನಂಬರ್ ಹೇಳ್ತೀರಾ? ಓಕೆ, ಅಂದರೆ ನಾಟಿ ಹಸುಗಳು.
ಕರಾಕಸುನು ಇದೆ ಮೂರು ಮನೆ ಹತ್ರ ನಾಟಿ ಹಸುಗಳು.
ಓಕೆ, ಅದೆಲ್ಲ ಮನೆ ಪರ್ಪಸ್ಗೋಸ್ಕರ.
ಪ್ರಪೋಸ್ಗೋಸ್ಕರ ಸೇಲಕ್ಕೂ ಕೊಡ್ತೀವಿ, ಮನೆಗೂ ಇಟ್ಕೊಂಡಿದ್ದೀವಿ.
ಹಾಂ, ಓಕೆ, ತಮ್ಮ ನಂಬರ್ ಹೇಳ್ತೀರಾ sir?
Nine seven four one double seven nine five one seven.
Thank you sir.
Okay, thank you.
Sir ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ ಸರ್. ನಮ್ಮ ಹೆಸರು ಸಚಿನ್ ಅಂತ.
ಸಚಿನ್ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ದಾವಣಗೆರೆಯಿಂದ ಬಂದಿರೋದು.
ದಾವಣಗೆರೆಯಿಂದ ಅಷ್ಟು ದೂರದಿಂದ ಮಂಡ್ಯ ಜಿಲ್ಲೆಗೆ ಬಂದಿದ್ದೀರಾ, ಏನು ಅನ್ನಿಸ್ತಾ ಇದೆ ನಿಮಗೆ?
ಹೌದು ಸರ್. ಸರ್ ನೋಡ್ತಾ ಇದ್ದೀವಿ, ಜಾತ್ರೆ ಭಾಳ ಚೆನ್ನಾಗಿದೆ. ನಮ್ಮ ನಾವು ಅಂದ್ಕೊಂಡಿದ್ದಿಲ್ಲ ಈ ಥರ ಜಾತ್ರೆಗಳು ಇರ್ತವೆ ಅಂತ.
ಹಾಂ,
ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು.
ಓಕೆ,
ನಾವು ನಿನ್ನೆ ಬಂದಿದ್ವಿ, ಇವತ್ತಿದ್ದೀವಿ, ನಾಳೆನೂ ಇದ್ದು ನೋಡ್ಕೊಂಡು ಹೋಗ್ಬೇಕಂತ ಖುಷಿ ಆಗ್ತಾಯಿದೆ ನಮಗೂ.
ಹಾಂ, ನಿಮಗೆ ಜಾತ್ರೆ ನೋಡೋಕೆ ಬಂದಿದ್ದೀರಾ ಇಲ್ಲ ರಾಸುಗಳನ್ನ ಖರೀದಿ ಮಾಡೋಕೆ ಬಂದಿದ್ದೀರಾ?
ಸರ್ ನಾವು ಯೂತ್ಸು, ನಾವು ಒಂದು ಜೊತೆ ಎತ್ತು ತಗೊಂಡು ಕಟ್ಬೇಕಂತ ಭಾಳ ಹುರುಪಲ್ಲಿ ಬಂದಿದ್ದೀವಿ.
ಹಾಂ ಹಾಂ ಹಾಂ
ಒಂದು ಜೊತೆ ಎತ್ತು ನೋಡ್ತಾ ಇದ್ದೀವಿ. ರೇಟಲ್ಲಿ ಸ್ವಲ್ಪ ನಮಗೆ ಜಾಸ್ತಿ ಅನಿಸ್ತೈತೆ, ಆದರೆ ಇದೇ ಹೊಸ ಫಸ್ಟ್ ಟೈಮ್ ಅಲ್ವಾ, ನೋಡ್ಕೊಂಡು ಒಂದು ಜೊತೆ ಎರಡಲ್ಲಿ.
ಹಾಂ. ಈಗ ನಿಮ್ಮ ಕಡೆ ಎಲ್ಲ ಕೀಲಾರಿ ಹಸುಗಳಲ್ವಾ? ಕೀಲಾರಿ, ಈ ಕೀಲಾರಿಗೂ ಮತ್ತು ಹಳ್ಳಿಕಾರ್ಗೂ ಏನು ನಿಮಗೆ ಏನು ಅನಿಸುತ್ತೆ?
ಹೌದು ಸರ್, ಹೌದು ಸರ್. ನಮ್ಮ ಬಿಸ್ನೆಸ್ ಬಂದ್ಬಿಟ್ಟೆ ಬೇರೆ, ನಮ್ಮದು ಟಿಪ್ಪರ್ ಬಿಸ್ನೆಸ್ಸು.
ಹಾಂ ಹಾಂ
ಹಾಗಾಗಿ ನಾವು ಈಗ ಯೂತ್ ಎಲ್ಲರೂ ಈಗ ಒಂಥರ ಖುಷಿ ಆಗ್ತಾ ಇದೆ ಇವನ್ನೆಲ್ಲ ನೋಡಿ. ನಾವು ನಮ್ಮ ಮನೇಲಿ ಒಂದು ಹಳ್ಳಿ ಕಾರ್ ಕಟ್ಟಿ ಬೆಳೆಸ್ಬೇಕು ಅನ್ನೋದು ಒಂಥರ ಖುಷಿ ಸರ್ ನಮಗೂ.
ಹಾಂ. ಏಕೆ ಯಾಕಂದರೆ ಉತ್ತರ ಕರ್ನಾಟಕದ ಭಾಗದವರು ಕೂಡ ಹಳ್ಳಿಕಾರನ್ನ ಪ್ರಿಫರ್ ಮಾಡ್ತಾ ಇದ್ದಾರೆ.
ಹಾಂ ಸರ್, ಹೌದು ಸರ್, ಹೌದು
ಯಾಕಂದರೆ ಅದು ಒಂದು ದೇಹ ದಾರ್ಢ್ಯತೆ ಇರ್ಬೋದು, ಕೆಲಸ ಮಾಡುವಂಥ ಕ್ಷಮತೆ ಇರ್ಬೋದು, ಮತ್ತು ಯಾವುದೇ ರೀತಿಯ ವಾತಾವರಣಕ್ಕೆ ಹೊಂದ್ಕೊಳ್ಳುವಂಥ ಇದರಿಂದ ಹಳ್ಳಿಕಾರನ್ನ ಸುಮಾರು ಜನ ನಿಮ್ಮ ಉತ್ತರ ಕರ್ನಾಟಕದಿಂದ ರೈತರೆಲ್ಲ ಬಂದು ಹಳ್ಳಿಕಾರನ್ನ ತಗೋತಾ ಇದ್ದಾರೆ.
ಹೌದು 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 ಸರ್, ಹೌದು.
ಯಾಕಂದರೆ
ಸರ್, ಆಮೇಲೆ ನಮ್ಮ ಹಳ್ಳಿ ಸುತ್ತಮುತ್ತ ಹಳ್ಳಿಕಾರ್ ಇಲ್ಲ, ಹಾಗಾಗಿ ಹಳ್ಳಿಕಾರ್ ಬೆಳೆಸ್ಬೇಕಂತಲೇ
ಹಾಂ
ಈಗ
ನಾವು ತಗೊಂಡೋಗ್ಬೇಕು.
ಹಾಂ
ನಮ್ಮ ದಾವಣಗೆರೆ ಸುತ್ತಮುತ್ತ ಹಳ್ಳಿಗಳಲ್ಲೂ ಒಂದು ಜೊತೆ, ಒಂದು ಊರಲ್ಲಿ ಒಂದು ಜೊತೆ ಎತ್ತು ಸಮೇತ ಇಲ್ಲ ಸರ್.
ಹಾಂ
ಈಗ ಯೂತ್ಸು ನಾವು ಒಂದು ಜೊತೆ ಎತ್ತು ಕಟ್ಟಿ ನಾವು ಶೋಕಿ ಮಾಡೋಣ ಅಂತ ಒಂದು ನಮಗೂ ಹುರುಪಿದೆ, ಒಂಥರ ಖುಷಿ ಆಗ್ತದೆ ಇಲ್ಲಿ ಬಂದು ನೋಡಿ.
ಓಕೆ ಹಾಂ
ನೋಡೋಣ, ಒಂದು ಎರಡಲ್ಲಿಂದ ಅಲ್ಲಿ ನೋ ಓರಿ ನೋಡ್ತಾ ಇದ್ದೀವಿ, ನೋಡೋಣ ನಮ್ಮ ರೇಟಿಗೆ ಸಿಕ್ತು ಅಂದರೆ ನಾವು ಇವತ್ತು ವ್ಯಾಪಾರ ಮಾಡ್ಕೊಂಡು ಹೋಗ್ತೀವಿ, ಇಲ್ಲ ಅಂದರೆ ನಾಳೆ ಇದ್ದು ವ್ಯಾಪಾರ ಮಾಡ್ಕೊಂಡು ಹೋಗೋಕೆ ರೆಡಿ ಇದ್ದೀವಿ sir.
Okay sir, thank you.
Okay
ಅದೇ ಥರ ಫೆಬ್ರವರಿ ಒಂದನೇ ತಾರೀಕು ಮಂಡ್ಯ ಪಕ್ಕ ಸಾತ್ನೂರು ಅಂತ ಒಂದು ಹಳ್ಳಿ ಇದೆ.
ಓಕೆ ಸರ್, ಹಾಂ
ಸೊ ಅಲ್ಲೂ ಕೂಡ ದನಗಳ ಜಾತ್ರೆ ನಡೀತಾ ಇದೆ, ಮೂರನೇ ವರ್ಷದ್ದು.
ಬರ್ತೀವಿ ಸರ್. ಓಕೆ ಸರ್.
ಅಲ್ಲೂ ಕೂಡ ಬನ್ನಿ ನೋಡಿ, ನಿಮಗೆ ಇಷ್ಟ ಆದರೆ ರಾಸುಗಳನ್ನ ಖರೀದಿ ಮಾಡ್ಬೋದು. ನೋಡ್ತಾ ಇರ್ತಕ್ಕಂಥ ರೈತರು ಯಾರೇ ಇರ್ಬೋದು, ಮಂಡ್ಯ ಪಕ್ಕ ಸಾತ್ನೂರು ಅಂತ ಏನಿದೆ ಅಲ್ಲಿ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ದನಗಳ ಜಾತ್ರೆ ನಡೀತದೆ.
ಹಾಂ
ಸರ್ ತಮ್ಮ ನಂಬರ್ ಹೇಳ್ತೀರಾ?
ಸರ್, ನಮ್ಮ ನಂಬರ್ ಬಂದುಬಿಟ್ಟು eight seven four seven zero six three four double six.
Okay sir, thank you.
Welcome.